ಹಲೋ, ಹಾಂ ಹೇಳಣ್ಣ. ಹ್ಞೂ ಅಣ್ಣ. ಹಾಂ ಹಾಂ ಹಾಂ, ಹೌದಣ್ಣ. ಹಾಂ, ಎಲ್ಲರಿಗೂ ಹೇಳಿರಲ್ಲ, ಲಗ್ನ ಪತ್ರ ಮುಟ್ಟಿಸಿದೆ. ಆತು, 3ನೇ ತಾರೀಕ ಬರ್ತೇನೆ ತಗೋಣ್ಣ. ಹಾಂ ಹಾಂ, ಬರ್ತೇನೆ ಬರ್ತೇನೆ ಬರ್ತೇನೆ. ಹಾಂ,
ಏನ್ ಸಾಹೇಬ್ರು ಯಾರ ಜೊತಿನ ಕದ್ ಮಾತಾಡಂಗ್ ಕಾಣ್ಸಾತೈತಿ?
ಮನಸ್ಸು ಕದ್ದು ಹುಡುಗಿ ನೀ ಇಲ್ಲೇ ಇದ್ದಾಗ ನಾ ಯಾಕೆ ಕದ್ದು ಮಾತಾಡಕ್ಕೆ ಹೋಗ್ಲಿ?
ಹೋಗ್ಲಿ ಬಿಡ್ರಿ, ನಾ ಒಂದ್ ಮಾತಾಡಿದ್ರ ನೀವು 10 ಮಾತಾಡ್ತೀರಿ. ಈಗ ಫೋನ್ ಮಾಡಿದ್ದು ಯಾರಿಗಂತ ಹೇಳ್ರಿ.
ಯಾಕೆ ನನ್ನ ಮ್ಯಾಲ ವಿಶ್ವಾಸ ಇಲ್ಲ ನಿನಗ?
ಹಂಗೇನಿಲ್ರಿ, ನಾಳೆ ನಿಮ್ಮನ್ನ ಮದುವೆ ಆಗಿ ನಾ ನಿಮಗ್ ಹೆಂಡ್ತಿ ಆಗಾಕಿದೀನಿ, ಹಂಗಾಗಿ ನಾ ಕೇಳಿದೆ ಅಷ್ಟ, ಮತ್ತೇನಿಲ್ಲ. ನಂಬಿಕೆ ವಿಶ್ವಾಸ ಎಲ್ಲ ಐತಿ.
ಇಷ್ಟನಾ?
ಹ್ಮ್.
ನಮ್ಮ ಅಣ್ಣ ಹಚ್ಚಿದ್ದ,
ಹ್ಮ್ ಹ್ಮ್ ಹ್ಮ್.
ಮುಂದಿನ ವಾರದಾಗ ಮದುವೆ ಐತೆ ಅಂತ.
ಹ್ಮ್ ಹ್ಮ್.
ನೋಡಪ್ಪ, ನೀ ಆದಷ್ಟು ದೌಡ್ನ ಬಾ.
ಮದ್ವೆ ಐತಿ? ಯಾರ್ ಮದ್ವಿ?
ನಮ್ಮ ಅಣ್ಣಂದ.
ಹಾ ಹಾ.
ನೀ ನಂದು ಅಂತ ತಿಳ್ಕೊಂಡಿದ್ದೇನ?
ಇಲ್ಲ, ನೀವು ಮದ್ವೆ ಐತಿ ಅಂದ್ರಲ್ಲ, ಯಾರ್ದಂತ ಹೇಳಿಲ್ಲ, ಅದಕ್ಕೆ ಕೇಳಿದೆ.
ಅದಕ್ಕೆ ನಮ್ಮ ಅಣ್ಣಂದು ಐತಿ.
ಹ್ಮ್
ಅವ್ನು ಫೋನ್ ಮಾಡಿ ಹೇಳಿದ, ಬಾರಪ್ಪ ಒಂದು 2-3 ದಿವಸ ಮದುವೆ ಐತಿ, ಆ ಕಡೆ ಈ ಕಡೆ ಓಡಾಡೋದೈತಿ, ಜಲ್ದಿ ಬಾ ಅಂತ ಹೇಳಿದ.
ಹ್ಮ್ ಹ್ಮ್. ಹಾ, ನಾನೇನೋ ಅನ್ಕೊಂಡಿದ್ದೆ.
ಹ್ಞೂ, ಎಷ್ಟು ಮತ್ತೆ
ಆಯ್ತು ಬಿಡ್ರಿ. ಹಂಗಂದ್ರ ನೀವು ಇವಾಗ ಯಾವಾಗ ಹೊಕ್ಕಿರಿ ಈಗ?
ನಾ ನಾಳೆನೇ ಹೋಗ್ತೇನೆ.
ನಾಳೆಗ್ ಹೊಕ್ಕಿರಿ?
ಹ್ಞೂ,
ಮತ್ತೆ ಹೋಗಿ ಯಾವಾಗ ಬರ್ತೀರಿ ಹೊಳ್ಳಿ?
ಮದುವೆ ಆದ ಒಂದು 2-3 ದಿವಸಪ್ಪ ಬಂದ್ಬಿಡ್ತೀನಿ.
2-3 ದಿವ್ಸ?
ಹ್ಞೂ,
ಆಯ್ತು, ಜಲ್ದಿನ ಬರ್ರಿ ಆದಷ್ಟು.
ಯಾಕೆ
ಇಲ್ರಿ, ನಿಮ್ಮನ್ ಬಿಟ್ಟು ನನಗೆ ಇರಾಕ್ ಆಗುದಿಲ್ಲಲ್ಲ, ಅದೇ ಸಲುವಾಗಿ ಜಲ್ದಿನ ಬರ್ರಿ ಅಂತ ಹೇಳಿದೆ.
ನಾ ಏನು ಆ ಕಡೆನೇ ಹೋಗ್ತೇನೆ, ಹೋಗಿ ಮತ್ತೆ 2 ದಿವಸ ಬರ್ತೇನಪ್ಪ.
ಆಯ್ತು ತಗೊಳ್ರಿ,
ಅಷ್ಟು ಇರೋಕ್ಕಾಗೋದಿಲ್ಲ,
ಆದಷ್ಟು ಜಲ್ದಿನ ಬಂದ್ಬಿಡ್ರಲ್ಲ.
ಅಷ್ಟು ಇರೋಕ್ಕಾಗೋದಿಲ್ಲ ಅಂತಂದ್ರೆ ನೀನು ನಿಮ್ಮ ಅಪ್ಪಗೆ ಫೋನ್ ಹಚ್ಚಿ ಊರಿಗೆ ಹೋಗಿಬಿಡ್ಲ.
ಹೋಗ್ಬೋದಿತ್ತು, ಆದ್ರೆ ಈಗ ಹೋಗೋ ಪರಿಸ್ಥಿತಿನೇ ಇಲ್ಲಲ್ರಿ.
ಯಾಕೆ?
ಯಾಕಂದ್ರ ನಮ್ಮ ತಂಗಿ ಮದ್ವೆ ಫಿಕ್ಸ್ ಮಾಡ್ಯಾರ, ಅದಕ್ಕೆ ನಾ ಹೋಗ್ಬಾರ್ದಲ್ಲಿ.
ತಂಗಿ ಮದುವೆ ಐತಿ ಅಂತಿ, ನಾ ಊರಿಗೆ ಹೋಗ್ಬಾರ್ದಂತಿ, ಯಾಕೆ ಯಾಕೆ ಹೋಗ್ಬಾರ್ದು?
ಕಾರಣ ಐತ್ರಿ, ಯಾಕಂದ್ರ ಎಲ್ಲ ಹೆಣ್ಮಕ್ಳ ಥರ ನಮ್ಮ ತಂಗಿ ಅಲ್ರಿ. ಎಲ್ಲಾರ್ಗಿ ಹೆಣ್ಮಕ್ಳಿಗೆ ಎಲ್ಲಾನು ಸರಿ ಕೊಡ್ತಾನ, ಆದ್ರೆ ಕೆಲವೊಂದು ಹೆಣ್ಮಕ್ಳಿಗೆ ಏನೇನೋ ಒಂದೊಂದು ಕೊಡದೆ ಇಟ್ಬಿಡ್ತಾನ ದೇವ್ರು. ನನ್ನ ತಂಗಿ ಕುರುಡಿ, ಆಕಿನ ಮದ್ವಿ ಜಲ್ದಿನ ಆಗ್ಲಿ ಅಂತ ಹೇಳಿ ಎಷ್ಟೋ ದೇವ್ರಿಗೆ ಹರಕಿ ಹೊತ್ತ ನಮ್ಮಪ್ಪ, ಅದು ಆಗ್ಲಿಲ್ರಿ. ಕಡಿಕ ನನ್ನ ತೋರಿಸಿ ನನ್ನ ಜಾಗಕ್ಕೆ ಆಕಿನ ಕುಂದರ್ಸಿ ಮದ್ವಿ ಮಾಡಾಕತ್ತಾರ. ಈಗ ನಾ ಹೋದ್ನಂದ್ರ ನನ್ನ ತಂಗಿ ಮದ್ವಿ ನಿಂತು ಬಿಡ್ತೈತಿ, ಅದಕ್ಕೆ ನಾ ಹೋಗೋದಿಲ್ಲ. ನಮ್ಮಪ್ಪ ಬಾ ಅಂತನೂ ಹೇಳಿಲ್ಲ. ನೀ ಆದಷ್ಟು ಬರದೇ ಇದ್ರನ ಚಲೋ ಅಂತೇಳ.
ಪಾಪ. ಯಾಕ?
ಯಾಕಂದ್ರ ಅದ್ರ ಹಿಂದೆ ಒಂದು ದೊಡ್ಡ ಕಣ್ಣೀರಿನ ಕಥೆನೇ ಐತ್ರಿ.
ಏನ್ ಕತೆ ಐತಿ?
ಏನಂದ್ರ ನಮ್ಮಪ್ಪಗ ಇಬ್ರು ಹೆಂಡ್ರು, ಅದ್ರಾಗ ಒಂದನೇದಕ್ಕೆ ಅವಾಗ ಮಕ್ಕಳಾಗಿರ್ಲಿಲ್ಲ. ಮಕ್ಕಳಾಗಿಲ್ಲ ಅಂಥೇಳಿ ನಮ್ಮ ಅವ್ವನ ಮದುವೆ ಆದ. ಅವಾಗ ನಾ ಹುಟ್ಟಿದಾಕಿ. ನಾ ಹುಟ್ಟಿದಿಂದ ಒಂದನೇದಕ್ಕೆ ಅವ್ವ ಹೊಟ್ಟಿಲಾದಳು. ಆಕಿನೂ ಒಂದು ಹಡದಳು, ಆಕಿನ ನಮ್ಮ ತಂಗಿ. ಈಗ ಆಕಿ ಹಡದ ಕೂಡಲೇ ಸತ್ತ ಹೋದಳು, ಬದುಕಲಿಲ್ಲ. ಆಕಿನ ಸತ್ತು ಹೋದಳಲ್ಲ ಇನ್ನಂತ ಹೇಳಿ ತಾಯಿನ ಸತ್ತು ಹೋಗ್ಯಾಳ. ಈಕಿನ ಕೇಳೋರು ಯಾರು, ಹೇಳೋರು ಯಾರು? ಮಲ್ತಾಯಿ ಮಗಳನ್ನ ಹೆಂಗೆ ನೋಡ್ಕೋಬೇಕಲ್ಲ ಹಂಗೆ ನಮ್ಮವ್ವ ಆಕಿ ಭಾಳ ಚಿತ್ರಹಿಂಸೆ ಮಾಡಿದಳ್ರಿ. ಲಾಸ್ಟಿಗೆ ಕಣ್ಣು ಹೋಗುವಂಥ ಕಣ್ಣಿಗೆ ಒಂದು ಮದ್ದು ಹಾಕಿದ್ರು. ಅವಾಗ ಕಣ್ಣು ಹೋದು ನಮ್ಮ ತಂಗಿ. ಇದನ್ನೆಲ್ಲ ನೋಡಿದ ನಮ್ಮಪ್ಪ ಸಹಿಸ್ಕೊಲಾರ ಇನ್ನು ತಂಗಿ ಕಣ್ಣು ಕಳ್ದಾವಲ್ಲಿಕ್ಕೆ ಅಂಥೇಳಿ ನಮ್ಮ ಅವನು ಕೊಂದ್ಬಿಟ್ಟ. ಅವಾಗ ನಾನು ಅನಾಥ ಆಗ್ಬಿಟ್ಟೆ. ಈಗ ಆಕಿಗೂ ತಾಯಿ ಇಲ್ಲ, ನನಗೂ ತಾಯಿ ಇಲ್ಲ, ಇಬ್ರು ತಾಯಿ ಇಲ್ಲದ ಪರದೇಶ ಆದ್ವಿ. ಆದರೂ ನಮ್ಮಪ್ಪ ತಂದೆ ತಾಯಿ ಇಲ್ಲ ಅನ್ನೋ ಥರ ಕೊರಗು ಯಾವುದು ಕೊಟ್ಟಿಲ್ಲ. ತಾಯಿನೂ ಅವನ, ತಂದಿನೂ ಅವನ ಆಗ್ಯಾನ. ಚಲೋ ನೋಡ್ಕೋತಾನ. ಆದರೂ ಅದಕ್ಕೆ ನಮ್ಮ ತಂಗಿ ಜೀವನ ಚಲೋ ಇರ್ಬೇಕ್ರಿ. ನಾ ಹೋಗುದಿಲ್ಲ ಮದ್ವಿಗೆ.
ಪಲ್ಲವಿ, ಈ ಸಮಾಜದಾಗ ಎಂತೆಂಥ ಕೆಟ್ಟ ಜನ ಅದಾರಲ್ಲ, ತಮ್ಮ ಸ್ವಾರ್ಥಕ್ಕ ಯಾರ್ಯಾರನ್ನೂ ಬಲಿ ಕೊಡಾಕ ತಯಾರಾಗ್ಬಿಡ್ತಾರ. ಹೋಗಲಿ ಬಿಡ, ಇರ್ಲಿ, ನೀ ಮದ್ವಿಗೆ ಹೋಗ. ಆದ್ರ ಯಾರಿಗೂ ಕಾಣದಂಗ ನಿಂತ ನಿನ್ನ ತಂಗಿ ತಲೆ ಮ್ಯಾಲ 5 ಅಕ್ಕಿ ಕಾಳು ಹಾಕಿ ಬಾ ಅಂತ ನಾ ಹೇಳ್ತೀನಿ.
ನಮ್ಮಪ್ಪ ಇಲ್ರಿ, ನಮ್ಮಪ್ಪ ಹೇಳ್ಯಾನ್ರಿ, ನೀ ಮದ್ವಿಗೆ ಬರಬೇಡ, ನೀ ಬಂದ್ರ ನಿಮ್ಮ ತಂಗಿ ಮದ್ವಿ ನಿಂದಿರ್ತೈತಂತ. ನಾ ಹೋಗುದಿಲ್ರಿ.
ನಿಮ್ಮ ಅಪ್ಪ ಹೇಳ್ತಾನಂತ ನಿನ್ನ ತಂಗಿ ಮದುವೆ ಬಿಡ್ತಿ? ಬೇಡ ಪಲ್ಲವಿ, ಹೋಗ, ನನ್ನ ಮಾತು ಕೇಳು, ಹೋಗ ಹಾಕಿ ಬಂದ್ಬಿಡ.
ನಿಮಗೆ ಗೊತ್ತಾಗೋ ಮಾತಲ್ರಿ ಇದು. ನಮ್ಮ ತಂಗಿ ಮದ್ವಿಗೆ ನಾ ಹೋಗಿಲ್ಲ ಅಂತಂದ್ರ ನಮ್ಮ ತಂಗಿ ಮದ್ವೆ ನಿಂದ್ರಂಗಿಲ್ಲ. ಅದ ನಾ ಹೋದ್ನಂದ್ರ ನಮ್ಮ ತಂಗಿ ಮದ್ವೆ ನಿಂತ ಬಿಡ್ತೈತಿ.
ಹೋಗಲ್ಲ ಅಂತ ಅನ್ಬೇಡ, ಹೋಗ. ಮರಿಗೆ ನಿಂತ 5 ಅಕ್ಕಿ ಕಾಳು ಹಾಕಿ ಬರಾಕ ಏನಾಕೈತಿ? ಹೋಗ.
ಹೌದಲ್ಲ, ಹೋದ್ರ ನಮ್ಮ ತಂಗಿ ಅಕ್ಕಿ ಕಾಳು ಒಗ್ದಂಗೂ ಆಕೈತಿ, ಆದ್ರ ಮರಿಗೆ ನಿಂದಿರ್ಬೇಕಾಗ್ತೈತಿ.
ನಿಂದರು ಏನಾಕತಿ?
ಆಯ್ತು, ನೀವು ಹೇಳಿರಂದ್ರ ಹೊಕ್ಕಿ ನಾನು.
ಹೋಗು, ನೀನು 4 ದಿವ್ಸ ಹೋಗ, ನಾನು ಒಂದು 4-5 ದಿವ್ಸ ಹೋಗ್ತೀನಿ.
ಹ್ಞೂ ಆಯ್ತು.
ಹಾಂ, ಬಂದ ಮೇಲೆ ಮತ್ತೆ ಮೀಟ್ ಆಗೋಣ.
ಹ್ಞೂ, ನಾ ಹೋಗಿ ಬರ್ತೀನಿ ರೀ, ಹುಷಾರ್ರಿ.
ಆಯ್ತು, ಹೋಗಿ ಹೋಗಿ ಬಾ.
ಹಾಂ.
ಬೀಗ್ರ ಲಗ್ನಕ್ಕ ಗೊತ್ತಾಕತೆ, ದಡಂಗ ತಾಳಿ ಕಟ್ಟಿಸ್ಬಿಡ್ರಿ.
ನೋಡ್ರ, ಇಷ್ಟೇ ಯಾಕೆ ಅವಸರ ಮಾಡಾಕತ್ತೀರಿ ನೀವು? ನಮ್ಮ ಬಂದ್ ಬಳಗದವರು ಬರೋರ್ದಾರ, ಇನ್ನ ಬರಾಕು ಹತ್ತಾರ, ಅವ್ರು ಬರ್ಲೆ, ಸ್ವಲ್ಪ ತಡ್ಕೊರಿ. ಯಾಕೆ ಅವಸರ ಮಾಡಾಕತ್ತೀರಿ? ಕುಂದ್ರಿ, ಒಂದ್ ಸ್ವಲ್ಪ ಕುಂದ್ರಿ.
ಬೀಗ್ರ ವರದಕ್ಷಿಣೆ ಬಂಗಾರ ಕೊಡ್ತೀನಿ ಅಂತೇಳಿ ಎಲ್ಲ ಕರಿ, ಅದಕ್ಕೆ ಯಾಕೆ ವಿಚಾರ ಮಾಡ್ತೀರಿ? ನಿಮ್ಗೆ ಎಷ್ಟು ಬೇಕಷ್ಟ ಕೊಟ್ಟು ಬಿಡ್ತೀನಿ, ತಾಳಿ ಕಟ್ಟಿಸ್ಬಿಡ್ರಿ.
ಗೌಡ್ರ, ನಮ್ದ ಸಾಕಷ್ಟು ಐತಿ, ನಿಮ್ಮ ರೊಕ್ಕ ಬಂಗಾರಕ್ಕ ಯಾಕೆ ಆಸೆ ಮಾಡೋಣ? ನಮ್ಮ ಬಂಧು ಬಳಗದವರು ಬರಲಿ ಅಂತ ಸ್ವಲ್ಪ ತಡೆ ಹಿಡಿದೀನಿ. ಅವ್ರು ಬಂದ ತಕ್ಷಣ ಅಕ್ಕಿ ಕಾಳು ಒಗದ ಬಿಡೋಣ.
ಬೀಗ್ರ ಒಂದ್ ಸ್ವಲ್ಪ ತಡ್ರಿ, ಬಾಯ್ಲಿ
ಯಾಕೆಪ್ಪ ಹಿಂಗ್ಯಾಕ?
ಬಾರ್ರಿ, ಇಲ್ಲಿ ಹೇಳ್ತೇನೆ.
ಏನಾತ
ನಿನಗೆ ಬರಬ್ಯಾಡ ಅಂತ ಹೇಳಿದ್ನಿಲ್ಲ ಬೇ ಇಲ್ಲಿ,
ಹೇಳಿದ್ದಿ?
ಮತ್ತೆ ಯಾಕೆ ಬಂದಿಲ್ಲ?
ಅಲ್ಲ, ಕಣ್ಣೆಲ್ಲಾರ ಕುರುಡಿ ನನ್ನ ತಂಗಿ ಮದುವೆಗೆ ಬರ್ಲಾರ ಹೆಂಗಿರ್ಲಿಯಪ್ಪ ನಾನು? ಅದಕ್ಕ ಬಂದೆ ನಾನು.
ಆ ಬಂದ್ರ ಬರೋಲ್ಯಾಕ, ಮಂದ್ಯಾಗ ಕಾಣ್ಲಂಗಟ ನಿಂದ್ರವ.
ಆಯ್ತಾಳಪ್ಪ.
ನಮಸ್ಕಾರ, ಬರ್ರಿ ಶಿವಾನಂದ.
ಆರಾಮಿರ್ಲ?
ಹಾ, ಆರಾಮಾಯ್ತು, ನಡ್ರಿ ಬರ್ರಿ ಶಿವಾನಂದ.
ಬರ್ರಿ, ನಮಸ್ಕಾರ, ಬರ್ರಿ. ಮಂದೇಶ.
ಅಪ್ಪ.
ಇನ್ನ ಯಾರು ಬರೋರ್ದಾರ ನೋಡ, ಹೋಗು ಅಲ್ಲೇ ಸ್ವಲ್ಪ ನಿಂತು ನೋಡ.
ಆಯ್ತಪ್ಪ. ಪಲ್ಲವಿ, ನೀ ಇಲ್ಲಿ?
ನೀವಿಲ್ಲಿ?
ಇದು ನಮ್ಮ ಅಣ್ಣನ ಮದುವೆ.
ಹೌದಾ?
ಹ್ಞೂ.
ಇದು ನಮ್ಮ ತಂಗಿ ಮದ್ವೆ ಐತ್ರಿ ಇಲ್ಲಿ.
ಹೌದಾ?
ಹಾ.
ದೇವರು ಎಷ್ಟು ಚಂದ ಬೆಸ್ದ ನೋಡಿ ನಮ್ಮ ಸಂಬಂಧನ. ಬಾ ಬಾ ಬಾ. ಅಪ್ಪ, ಇವರೇ ನನ್ನ ಫ್ರೆಂಡ್ ಪಲ್ಲವಿ ಅಂತ ಹೇಳಿ.
ನಮಸ್ಕಾರ.
ಅಲ್ಲ, ನಾ ಮಾಡಿ ತೋರಿಸಿದ ಹುಡುಗಿ ಈಕಿ, ಆದ್ರೆ ಈಕೆ ಯಾರು? ಮಾವರ, ನೀವು ತೋರಿಸಿದ ಹುಡುಗಿ ಇದಾದ್ರೆ ಅದ. ನಾ ನೋಡಿದ್ದು ಈ ಹುಡುಗಿನ. ನೀವು ಇದ್ರಾಗ ಮೋಸ ಮಾಡಾಕತ್ತೀರಿ.
ಅಲ್ರಿ ಯಾರ ತೋರ್ಸಿದ ಹುಡುಗನೂ ಅದ, ಮಗ್ಗಲ್ ಕುಂತ ಹುಡುಗಿನೂ ಅದ. ನಾವೇನ್ ಮೋಸ ಮಾಡಾಕತ್ತಿಲ್ರಿ.
ಈ ಹುಡುಗಿ ಫೋಟೋ ನನ್ನ ಹತ್ತಿರ ಐತಿ.
ನೋಡ, ಇಂಥ ಅಂದವಾದ ಹುಡುಗಿ ತೋರಿಸ ಕುಂಟಿನ ಕುಂಟಿನ ಕಟ್ಟಾಕ ನಾವೇನು ಬಿಗಾರ ಬರ್ತೀನಿ? ನಾಲ್ಕಾದ್ರೆ ಬರತ್ತ ಬೇಡ ಜನ್ಮಕ್ಕ.
ಅಲ್ರಿ, ಕುರುಡ ಮಗಳನ್ನ ಯಾರು ಮದುವೆ ಆಗ್ತಾರ ಅಂತೇಳಿ ಈ ಮಗಳನ್ನ ತೋರಿಸ ಆ ಮಗಳ ಲಗ್ನ ಮಾಡಾಕತ್ತೇನ್ರಿ. ಬೇಕಾದ್ರೆ ನಿಮ್ ಕಾಲಿಗೆ ಬಿದ್ದು ನೋಡ್ಕೊಂತೀನಿ. ಇವರ.
ಅಳದು ಕಡಿದು ಮಾಡಕ್ ಹೋಗ್ಬೇಡಿ.
ಅಲ್ಲ.